ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಹೇಗೆ ಖುಷಿಯಾಗಿರೋದು, ಯಾವ ಥರ ಖುಷಿಯಾಗಿರಬೇಕು ಜೀವನದಲ್ಲಿ ಅನ್ನೋಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಹಾಗೆ ಒಂದು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಯಾರಿಗೋ ಅನ್ವಯ ಆಗಲಿ ಅಥವಾ ಅನ್ವಯ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಇಲ್ಲಿ ವಿಡಿಯೋನ ಮಾಡಿಲ್ಲ. ಜೊತೆಗೆ ಈ ವಿಡಿಯೋಯಿಂದ ಸಾಕಷ್ಟು ಜನರಿಗೆ ಹರ್ಟ್ ಕೂಡ ಆಗ್ಬೋದು, ಅದಕ್ಕೆ ಖಂಡಿತ ನಾನು ಜವಾಬ್ದಾರಿ ಅಲ್ಲ. ಯಾಕೆ ಏನು ಅಂತ ಕೇಳ್ತೀರಾ? ಹಾಗಿದ್ರೆ ಈ ವಿಡಿಯೋ ಖಂಡಿತವಾಗ್ಲೂ ಕೊನೆವರೆಗೂ ನೋಡಿ, ಆಯಿತಾ? ಸೊ ಒಂದು ಕತೆ ಮೂಲಕ ಇದನ್ನು ಶುರು ಮಾಡ್ತೀನಿ, ಯಾಕೆಂದರೆ ನಿಮಗೆ ಸರಳವಾಗಿ ಅರ್ಥ ಆಗಬೇಕಲ್ವ, ಅದಕ್ಕೋಸ್ಕರ. ಏನು ಈ ಕತೆ, ಯಾವಾಗೂ ಇವಳು ಕತೆನೇ ಹೊತ್ಕೊಂಡ್ಬರ್ತಾಳೆ ಅಂತನಾ? ಹೌದು, ಕತೆ ಹೇಳಿದ್ರೆ ಜನರಿಗೆ ಅದು ಇಷ್ಟ ಆಗ್ಬೋದೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಹೊಸದಾಗಿ ಹೊಸ ಶೈಲಿಯಲ್ಲಿ ಹೇಳಬೇಕು ಅನ್ನೋದು ನಂದು. ಹಾಗಾಗಿ ಸೊ ಒಂದು ಊರಿರತ್ತೆ, ಆ ಊರಲ್ಲಿ ಪಾರು ಅನ್ನೋ ಹುಡುಗಿ ಇರ್ತಾಳೆ. ಆ ಪಾರು ಅನ್ನೋ ಹುಡುಗಿ ಯಾವಾಗಲೂ ಎಲ್ರಿಗೂ ಬರೀ ಸಾಮಾನ್ಯಳು, ಎಲ್ಲರಂತೆ ಆ ಪಾರು, ಆಯಿತಾ? ಆದರೆ ಒಂದಿನ ಆ ಊರಲ್ಲಿ ಒಂದು ಮದುವೆ ನಡೀತಾ ಇರತ್ತೆ. ಮದುವೆ ಸಂಭ್ರಮ ಅಂತ ಅಂದಮೇಲೆ ಗೊತ್ತೇ ಇರತ್ತೆ ಆ ಮನೆ ಹೇಗಿರತ್ತೆ, ಯಾವ ಥರ ಇರತ್ತೆ ಅಂತ ಅಲ್ವಾ? ಹೀಗೆ ಒಂದು mehedi ಫಂಕ್ಷನ್ ನಡೀತಾ ಇರಬೇಕಾದ್ರೆ mehedi ಫಂಕ್ಷನಲ್ಲಿ ಆ ಹುಡುಗಿ ಸುಮ್ಮನೆ ತನ್ನ ಪಾಡಿಗೆ ತಾನು ಕೂತಿರ್ತಾಳೆ. ಅಲ್ಲಿವರೆಗೂ ಅವಳು ಬರೀ ಪಾರು ಮಾತ್ರ ಆಗಿರ್ತಾಳೆ, ಬರೀ ಪಾರು ಆಗಿರ್ತಾಳೆ ಅಷ್ಟೇ. ಸೊ ಯಾಕೆ ಅವಳು ಒಂದು ಸೈಡಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾಳೋ ನನಗೂ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ ಆಯಿತಾ. ಒಟ್ಟಿನಲ್ಲಿ ಅವಳು ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾಳೆ. ಜನ ಅವಳನ್ನ ಬರೀ ಸಿಂಪಲ್ ಒಂದು ಹುಡುಗಿ, ನಮ್ಮೂರಿನ ಹುಡುಗಿ ಅಷ್ಟು ಮಾತ್ರ ಪಾರು ಬಗ್ಗೆ ತಿಳ್ಕೊಂಡಿರ್ತಾರೆ. ಹೀಗೆ ಅವಳು ಮೂಲೆಯಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಒಂದು ಸಣ್ಣ ಹುಡುಗಿ ಬರ್ತಾಳೆ. ಅವಳ ಕೈಯಲ್ಲಿ ಒಂದು mehedi ಕೋನ್ ಇರುತ್ತೆ. ಸೊ mehedi ಕೋನ್ನ ತೊಗೊಂಬಂದು, ದೀದಿ ಅಂದರೆ ಅಕ್ಕ, ನೀನು ನನಗೆ mehedi ಬಿಡಿಸ್ತೀಯಾ ಕೈ ಮೇಲೆ ಅಂತ ಕೇಳ್ತಾಳೆ. ಅದಕ್ಕೆ ಅವಳು, ಖಂಡಿತ ಬಿಡಿಸ್ತೀನಿ, ಆದರೆ ನೀನು ಕೈನ ಈ ಥರ ಮಾಡಬಾರ್ದು, ಈ ಥರ ಎಲ್ಲ ಮಾಡಿದ್ರೆ ನಾನು ನಿನಗೆ mehedi ಬಿಡಿಸಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಬಿಡಿಸು ಅಕ್ಕ ಅಂತ ಹುಡುಗಿ ಖುಷಿಯಿಂದ ಕೂತ್ಕೋತಾಳೆ. mehedi ಬಿಡಿಸ್ತಾ ಬಿಡಿಸ್ತಾ ತನ್ನಿಂದ ತಾನೇ ಕೈಯಲ್ಲಿ ತುಂಬ ಚೆನ್ನಾಗಿ ರಂಗು ಮೂಡ್ಕೊಂಡು ತುಂಬ ಚೆನ್ನಾಗೇ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಹೀಗೆ ಬರ್ತಾ ಪಾರು ಮತ್ತು ಹುಡುಗಿ ಪಕ್ಕದಲ್ಲಿಂದ ಒಂದು ಆಂಟಿ ಹೋಗ್ತಾಳೆ. ಆಂಟಿ ಕೇಳ್ತಾಳೆ, ಪಾರು, ಏನು ಪಾರು ಇದು ನೀನು ಬಿಡಿಸಿದ್ದ ರಂಗೋಲಿ, ನೀನು ಬಿಡಿಸ್ತಾ mehedi ಇದು ಅಂತ ಕೇಳ್ತಾರೆ. ಹಾಂ ಹೌದಾ ಆಂಟಿ, ನಾನೇ ಬಿಡಿಸ್ದೆ, ಹಾಂ ಏನೋ ಅವಳು ತಂದುಕೊಟ್ಲು mehedi ಕೋನ್ನ ಬಿಡಿಸ್ಬೇಕು ಅಂತ ಅಂದ್ಲು, ಬಿಡಿಸ್ದೆ ಆಂಟಿ, ಸುಮ್ಮನೆ ಹೀಗೆ ಬಿಡಿಸ್ದೆ ಅಂತ ಹೇಳಿದ್ಲು. ಅವಳೇನೂ ಹೇಳ್ಕೊಳ್ಳಲ್ಲ, ಜಸ್ಟ್ ಇಷ್ಟು ಬಿಡಿಸ್ದೆ ಅಷ್ಟೇ ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ನನಗೂ ಬಿಡಿಸ್ತೀಯ ನೀನು ಅಂತ ಕೇಳ್ತಾಳೆ.
ಅದಕ್ಕೆ ಹಾಂ ಆಯಿತು ಬಿಡಿಸ್ತೀನಿ ಅಂತ ಆಂಟಿಗೂ ಬಿಡಿಸ್ತಾಳೆ. ಆ ಆಂಟಿ ಇನ್ನೊಬ್ರು ಯಾರ್ದೋ ಜೊತೆನೇ ಹೇಳ್ತಾರೆ, ಅವರು ಕೂಡ ಬಂದು ಬಿಡಿಸ್ಕೊತಾರೆ. ಮದುವೆ ಮನೆ ಹೀಗೆ ಮಾಡ್ತಾ ಇಡೀ ಮದುವೆ ಜನರಿಗೆ, ಮದುವೆಯಲ್ಲಿ ಏನು ಭಾಗವಹಿಸಿರ್ತಾರೆ ಪ್ರತಿಯೊಂದು ಜನರಿಗೂ ಕೂಡ ಇದೇ ಪಾರು ಮೆಹಂದಿನ ಬಿಡಿಸ್ತಾಳೆ. ಸೊ ಪಾರು ಅಲ್ಲಿ ಯಾವುದೇ ಒಂದು ಪ್ರಮೋಷನ್ ಇಲ್ಲದೆ, ಯಾರು ಏನು ಮಾಡ್ದೇ ತುಂಬ ಹೈಲೈಟ್ ಆಗಿಬಿಡ್ತಾಳೆ. ಸೊ ಗೊತ್ತಿಲ್ಲ, ಆ ಜನ ಮೊದಲು ಅವಳು ಬರೀ ಪಾರು, ಏ ನಮ್ಮೂರು ಪಾರು ಬಿಡು, ಅವಳೇನು ಮಹಾ, ಏ ಅವಳು ಯಾರಿಗೆ ಗೊತ್ತಿಲ್ಲ, ಏ ಬಿಡು ಅವಳು ಪಾರು, ಏ ನಮ್ಮ ಪಕ್ಕದ ಮನೆ ಪಾರು, ಏ ನಮ್ಮ ಆಚೆ ಓಣಿ ಪಾರು, ಇಷ್ಟೇ ಇರೋ ಪಾರು ಇವತ್ತು ಆಹಾಹಾ ಹುಡುಗಿ ಏನು ಪಾರು, ಇಷ್ಟೆಲ್ಲ ಟ್ಯಾಲೆಂಟ್ ಇದೆ ನಿನ್ನ ಹತ್ರ, ಒಂದಿನ ಕೂಡ ಹೇಳಿಲ್ಲ ನೀನು, ನಿನಗೆ mehedi ಬಿಡ್ಸೋಕ್ಕೆ ಬರತ್ತೆ ಅಂತ ನಮಗೆ ಗೊತ್ತೇ ಇರಲಿಲ್ಲ ಅನ್ನೋ ಲೆವೆಲ್ಗೆ ಹೋಗ್ತಾಳೆ. ಸೊ ಈ ಕಥೆಯಲ್ಲಿ ಹೇಗೆ ಅಂತ ಅಂದರೆ ಅನಿಸಿರತ್ತೆ ಅಲ್ವಾ ನಿಮಗೆ ಈ ಕತೆ ಇಷ್ಟೇ ಅಂತ. ಹೌದು, ಈ ಕತೆ ಇಷ್ಟೇ. ಆದರೆ ಅದೇ ನಮ್ಮ ಜೀವನದಲ್ಲಿ ತಗೊಳ್ಳಿ, ನಮ್ಮಲ್ಲೂ ಅದೆಷ್ಟೋ ಸುಂದರವಾದ mehedi ಕೋನ್ಗಳಿದ್ದಾವೆ. ಅರ್ಥ ಆಗ್ತಿದೆ ಅಲ್ವಾ? ನಮಗೆ ಗೊತ್ತೇ ಇಲ್ಲ ನಮ್ಮಲ್ಲಿ ಇರೋ ಟ್ಯಾಲೆಂಟ್ಗಳು ಏನು ಅಂತ. ನಾವೇನು ಮಾಡ್ತೀವಿ ಅಂತಂದರೆ, ಯಾರಿಗೋ ಒಬ್ಬರಿಗೆ ಹಾಡು ಹಾಡೋಕ್ಕೆ ಬರುತ್ತೆ, ಯಾರಿಗೋ ಒಬ್ಬರಿಗೆ ಡ್ರಾಯಿಂಗ್ ಮಾಡೋಕ್ಕೆ ಬರುತ್ತೆ, ಇನ್ಯಾರಿಗೋ ಒಬ್ಬರಿಗೆ ಚೆನ್ನಾಗಿ ಕವನಗಳನ್ನು ಬರೆಯೋಕ್ಕೆ ಬರುತ್ತೆ, ಇನ್ಯಾರೋ ಒಬ್ಬರು ತುಂಬ ಚೆನ್ನಾಗಿ ಡಾನ್ಸ್ ಮಾಡೋಕ್ಕೆ ಬರುತ್ತೆ. ಆದರೆ ನಾವುಗಳು ಏನು ಮಾಡ್ತೀವಿ, ಎಷ್ಟು ಹುಚ್ಚರು ಅಂತ ಅಂದರೆ, ಬಿಡು ನನಗೆ mehedi ಬರತ್ತೆ ಅಂತ ಅವ್ರು ಕರೆದ್ರೆ ತಾನೇ ನಾನು ಹೋಗ್ತೀನಿ, ಅವ್ರು ಕರಿಬೇಕಲ್ವಾ ಅಂದರೆ ನಾನು ಹೋಗ್ತೀನಿ ಅಂತ ಅನ್ನೋದು ಒಂದು. ಈ ಕಡೆ ನನಗೆ ಒಂದು ಒಳ್ಳೆ ಸ್ಟೇಜ್ ಸಿಗಲಿ, ನನಗೆ ಯಾರಾದರೂ ಒಂದು ಒಳ್ಳೆ ಅವಕಾಶ ಕೊಡಲಿ ಅಂತ ಕಾಯ್ತಿರ್ತೀವಿ. ಆದರೆ ಅದು ತಪ್ಪು. ಇಲ್ಲಿ ಪಾರುಗೆ ಯಾರು ಬಾ ಇಲ್ಲಿ mehedi ಬಿಡಿಸು ಅಂತ ಹೇಳಿಲ್ಲ, ನಿನ್ನ ಟ್ಯಾಲೆಂಟ್ನ ತೋರಿಸು ಅಂತ ಹೇಳಿಲ್ಲ. ಅರ್ಥ ಆಯಿತು ಅಲ್ವಾ? ಸೊ ನಮ್ಮ ಜೀವನದಲ್ಲೂ ಕೂಡ ಹಾಗೇನೆ, ದೇವರು ಒಂದಲ್ಲ ಒಂದು ಸುಂದರವಾದ mehedi ಕೋನ ನಮಗೆ ಅಂತ ಗಿಫ್ಟ್ ಕೊಟ್ಟಿದ್ದಾನೆ. ಆ mehedi ಕೋನ್ನ ಎಲ್ಲಿಗೆ ಹೇಗೆ ಯೂಸ್ ಮಾಡಬೇಕು, ಯುಟಿಲೈಸ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ನಾನು ಹೇಳೋದು ಇಲ್ಲಿ ಒಂದೇ, ನಿಮ್ಗೆ ಯಾರೋ ವೇದಿಕೆ ಕೊಡ್ತಾರೆ, ನಿಮ್ಗೆ ಯಾರೋ ಮೈಕ್ ಕೊಡ್ತಾರೆ ಅಂತ ಕಾಯಕ್ಕೆ ಹೋಗಬೇಡಿ. ಏಕೆ ಅಂದರೆ ಈಗಿನ ಕಾಲದಲ್ಲಿ ಯಾರಿಗೂ ಮೈಕ್ ಕೊಡಲ್ಲ, ಯಾರಿಗೂ ವೇದಿಕೆ ಕರೆದು ತೊಗೊಂಬಂದು ಕೊಡಲ್ಲ, ಆಯಿತಾ? ಆ ವೇದಿಕೆನ ನಾವೇ ಹುಡ್ಕೋಬೇಕು ಮೈಕ್ ಇಲ್ಲದೆ. ಸೊ ಬಿನಾ ಮೈಕ್ ಅಲ್ವಾ, ಮೈಕ್ ಇಲ್ಲದೆ ಕೂಡ ನಾವು ಮಾತಾಡಬೇಕು. ಅದು ಹೇಗೆ ಅಂತಂದರೆ ಇದೇ ಪಾರು ಥರ ಅಲ್ವಾ? ಸೊ ನಾನು ಹೇಳೋದು ಒಂದೇ ಇಲ್ಲಿ ಈ ಕತೆ ಮುಖಾಂತರ, ನಿಮ್ಮ ಜೀವನದಲ್ಲಿ ನಿಮಗೆ ಕೈ ಇಲ್ಲದೆ ಇದ್ದರು, ಕಾಲಿಲ್ಲದೆ ಇದ್ದರು, ಅದೆಷ್ಟೋ ಜನ ಯಾವುದ್ಯಾವುದೋ ರೀತಿ ಟ್ಯಾಲೆಂಟ್ ಇದೆ, ಯಾವುದ್ಯಾವುದೋ ಒಂದು ನೇಚರ್ ಇದೆ, ಅದನ್ನು ದಯವಿಟ್ಟು ಆಚೆ ಹಾಕಿ. ಅದನ್ನು ನೀವೇ ಆಚೆ ಹಾಕಬೇಕು. ಅದಕ್ಕೆ ಸಂದರ್ಭ ಬರುತ್ತೆ ಅಥವಾ ವೇದಿಕೆ ಸಿಗುತ್ತೆ, ಇನ್ಯಾರೋ ಮೈಕ್ ಕೊಡ್ತಾರೆ, ಇನ್ಯಾರೋ ಆ ಪಟ್ಟಿಯಲ್ಲಿ ನನ್ನ ಹೆಸರು ಕರೀತಾರೆ, ಕೂಗ್ತಾರೆ ಅಂತ ದಯವಿಟ್ಟು ಕಾಯಬೇಡಿ, ದಯವಿಟ್ಟು ಕಾಯಬೇಡಿ. ಯಾರು ಕಾಯಲ್ಲ, ಯಾರೂ ಕೂಡ ಕರೆಯಲ್ಲ, ಯಾರೂ ಕೂಡ ನಿಮ್ಮನ್ನು ಇನ್ನೊಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗಲ್ಲ. ಇಲ್ಲಿ ನೀವುಗಳೇ ನಿಮಗೆ. ಸೊ ನಿಮಗೆ ಏನಾದರೂ ಬರ್ತಿದೆ ಅಂತ ಅಂದರೆ ಅದನ್ನು ನೀವೇ ಆಚೆ ಹಾಕಿ. ಇವಾಗ ನಿಮಗೆ ಪೇಂಟಿಂಗ್ ಬರ್ತಾ ಇದೆ ಅಂತ ಸರಿ, ಅದನ್ನು ನೀವೇ ಮಾಡಿ. ಅದನ್ನು ಬಿಟ್ಟು ಹೇ ನಿನಗೆ ಪೇಂಟಿಂಗ್ ಬರುತ್ತಲ್ವಾ, ಪೇಂಟಿಂಗ್ ಮಾಡು ಅಂತ ಯಾರೂ ಕರೆಯಲ್ಲ, ಆಯಿತಾ? ಇನ್ಯಾರಿಗೂ ಹಾಡು ಬರುತ್ತೆ, ಹೇ ನಿನಗೆ ಹಾಡು ಬರುತ್ತೆ ಅಲ್ವಾ, ಬಾ ಮೈಕ್ ಕೊಡ್ತೀನಿ ವೇದಿಕೆ ಮೇಲೆ ಹಾಡು ಅಂತ ಹೇಳಲ್ಲ.
ಸೊ ನೀವು ಸಂದರ್ಭ ಅಥವಾ ಈ ಸಮಯ ಅಥವಾ ವೇದಿಕೆ ಒಂದು ಮೈಕ್ಗೋಸ್ಕರ ಕಾಯ್ತಾ ಕೂತ್ಕೊಂಡ್ರೆ ಅದಕ್ಕೋಸ್ಕರನೇ ಕಾಯ್ತಾ ಕೂತ್ಕೋಬೇಕಾಗತ್ತೆ. ಆದರೆ ಅದಕ್ಕೂ ಹೆಚ್ಚಾಗಿ ಇಲ್ಲಿ ನಿಮ್ಮಲ್ಲಿ ಏನು ಪ್ರತಿಭೆ ಇದೆಯೋ ಅದನ್ನು ನೀವೇ ಪ್ರೀತಿಸಿ ಹೊರಗಾಕಿ ಅದನ್ನು. ಅದು ಇನ್ಯಾರೋ ಬರ್ತಾರೆ, ಇನ್ಯಾರೋ ನಮ್ಮನ್ನು ಗುರುತಿಸ್ತಾರೆ, ನನ್ನಲ್ಲಿರೋ ಕಲೆನ ಇನ್ಯಾರೋ ಹೊರಗೆ ಹಾಕ್ತಾರೆ ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲದೇ ಇರೋ ಮಾತು. ಸೊ ಇಲ್ಲಿಗೆ ಇದು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಯಾಕೆ ಈ ಜನರಿಗೆ ನಾನು ಕೆಲವೊಬ್ಬರಿಷ್ಟು ಅನ್ವಯ ಆಗಿರುತ್ತೆ ಅಥವಾ ಅನ್ವಯ ಆಗಬಹುದು ಅಥವಾ ಇನ್ನೊಬ್ರಿಗೆ ಹರ್ಟ್ ಆಗ್ಬೋದು ಅಂತ ಹೇಳಿದೆ ಗೊತ್ತಾ? ಹೌದು, ನಮ್ಮ ಸುತ್ತಮುತ್ತ ಇರೋ ಜನರೇ ನಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಗೊತ್ತಿರತ್ತೆ, ಆದರೂ ಕೂಡ ಯಾರೋ ಒಬ್ಬರು ಹಾಡ್ತಾ ಇದ್ದಾರೆ ಅಂದ ತಕ್ಷಣ ಹೋ ಹಾಡು ಬಂದ್ಬಿಡತ್ತಂತೆ ಇವಳಿಗೆ, ಹಾಡ್ತಾಳಂತೆ, ಇವಳು ದೊಡ್ಡ ಮಹಾ ಸಿಂಗರು, ಇವಳಿಗೆ ಹೋದ ತಕ್ಷಣ ಅವಾರ್ಡ್ ಕೊಟ್ಬಿಡ್ತಾರೆ, ವೇದಿಕೆ ಸಿಕ್ಬಿಡತ್ತೆ ಅಂತ ಹೇಳೋರು ಅಲ್ವಾ? ಸೊ ಯಾರೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದರೆ ಅಲ್ಲಿ ಕಾಲೆಳೆಯೋರು ಅಥವಾ ಅದನ್ನು ಕೆಟ್ಟದಾಗಿ ಮಾತಾಡೋರು ತುಂಬ ಜನ ಇರ್ತಾರೆ ಅಲ್ವಾ? ಸೊ ಜನರೇ ಹೀಗೆ. ಈಗ ಪಾರುನ ಬರೀ ಸಾಮಾನ್ಯಳು, ಅವ್ರು ಬರೀ ನಮ್ಮೂರ್ನವಳು ಅಷ್ಟೇ ಅಂತ ಅಂದ್ಕೊಂಡಿದ್ರು ಅಲ್ವಾ? ಅದೇ ಥರ ನಾವುಗಳು ಕೂಡ. ಆದರೆ ಪಾರು ಯಾರೇನೇ ಹೇಳಿ ಏನೇ ಮಾಡಲಿ, ಒಂದು ಪುಟ್ಟ ಹುಡುಗಿಯ ಕೈ ಮೇಲೆ ಆ mehedi ಕೋನನ್ನು ತೊಗೊಂಡು ತುಂಬ ಚೆನ್ನಾಗಿ ಚಿತ್ರನ ಬಿಡಿಸ್ತಾಳೆ. ಸೊ ಯಾವುದೇ ಪ್ರಮೋಷನ್ ಇಲ್ಲದೆ, ಯಾವುದೇ ಮೈಕ್ ಇಲ್ಲದೆ, ಯಾವುದೇ ಸ್ಟೇಜ್ ಇಲ್ಲದೆ ಫೇಮಸ್ ಆದಳು. ನಾನು ಹೇಳೋದು ಒಂದೇ, ಯಾವ ಪಾರುಗೆ ಇದು ಬರೀ ಸಾಮಾನ್ಯ ಹುಡುಗಿ, ಇವಳು ಬರೀ ನಮ್ಮೂರಿನ ಹುಡುಗಿ ಅಂತ ಹೇಳ್ತಾ ಇದ್ರು, ಅದೇ ಜನ ಪಾರು ನಿನ್ನ ಹತ್ರ ಇಷ್ಟೊಳ್ಳೆ ಟ್ಯಾಲೆಂಟ್ ಇದೆಯಾ, ಹೇಳೇ ಇಲ್ವಲ್ಲೇ ನೀನು, ನನಗೆ ಗೊತ್ತೇ ಇಲ್ವಲ್ಲೇ ನಿನಗೆ, ನಮಗೆಲ್ಲ ಏನೂ ಹೇಳೇ ಇಲ್ವಲ್ಲೇ ನೀನು, ನೀನು ಚೆನ್ನಾಗಿದೆಯಾ ಬಿಡು, ಭಲೇ ಕಿಲಾಡಿ ನೀನು ಅಂತ ಹೇಳಿ ಫೇಮಸ್ ಮಾಡ್ತಾರೆ. ಹಾಗೆಯೇ ನಾಳೆ ಒಂದಿನ ಖಂಡಿತ ನಿಮ್ಮ ಜೀವನದಲ್ಲೂ ಕೂಡ ಇದೇ ಥರ ಕಾಲೆಳೆದು ಇನ್ನೇನೋ ಕಿತಾಪತಿ ಮಾಡಿರೋ ಜನನೇ ನಿಮ್ಮನ್ನು ಹಾಡಿ ಹೊಗಳ್ತಾರೆ. ಸೊ ನಾನು ಹೇಳೋದು ಒಂದೇ, ಆದಷ್ಟು ನೀವು ನೀವಾಗಿರಿ, ನೀವು ನೀವಾಗಿ ಬದಲಾಗಿ. ಇನ್ಯಾರೋ ಬದಲಾಯಿಸ್ತಾರೆ, ಇನ್ಯಾರಿಗೋ ಬದಲಾಗ್ತೀನಿ ಅಂತಂದರೆ ಅದು ಖಂಡಿತ ಸಾಧ್ಯ ಇಲ್ಲ. ನಿಮಗೆ ಒಂದು ಬರೆಯುವ ಹವ್ಯಾಸ ಇದೆ ಅಂದರೆ ಖಂಡಿತವಾಗ್ಲೂ ಪೆನ್ನು ನಿಮ್ಮದೇ, ಬುಕ್ಕು ನಿಮ್ಮದೇ, ಆ ಕವನನೂ ನಿಮ್ಮದೇ ಅಂದಮೇಲೆ ಇನ್ಯಾಕೆ ಇನ್ಯಾರ ಪರ್ಮಿಷನ್ ಅಲ್ವಾ? ಖಂಡಿತವಾಗ್ಲೂ ಅದನ್ನು ಬಳಸ್ಕೊಳ್ಳಿ. ಅಷ್ಟಕ್ಕೂ ಹೆಚ್ಚಾಗಿ ಈಗ YouTube ಅನ್ನೋ ಒಂದು ಒಳ್ಳೆ ವೇದಿಕೆ ಶುರುವಾಗಿರುತ್ತೆ. ಸೊ ಫೋನ್ ನಿಮ್ಮದೇ, ಬ್ಯಾಟ್ರಿ ಚಾರ್ಜರ್ ನಿಮ್ಮದೇ, ಕಂಟೆಂಟ್ ನಿಮ್ಮದೇ, ಜೊತೆಗೆ ನಿಮ್ಗೇನು ಹೇಳಬೇಕು ಅಂತ ಇದೆಯೋ ಅದನ್ನು ಧಾರಾಳವಾಗಿ ಹೇಳಬೇಕು. ಯಾಕಂದರೆ ಇಲ್ಲಿ ಪ್ರತಿಯೊಬ್ಬರಿಗೆ ಅವ್ರದ್ದೇ ಆದ ಅಭಿಪ್ರಾಯಗಳನ್ನು ಶೇರ್ ಮಾಡೋಕ್ಕೆ ಒಂದು ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ಸೊ ಕಂಫರ್ಟ್ ಝೋನ್ ಇದೆ ಅಲ್ವಾ? ಸೊ ನಿಮ್ಮ ಪಾಡಿಗೆ ನೀವು ನಿಮ್ಗೆ ಹೇಗೆ ಅನಿಸುತ್ತೋ ಆ ಥರ ಒಂದು ಒಳ್ಳೆ ರೀತಿಯಲ್ಲಿ ಜನರಿಗೆ ಸಂದೇಶ ಕೊಟ್ಟು ಮಾದರಿಯಾಗಿ ಬದುಕಬಹುದು. ಸೊ ಸ್ವಲ್ಪ ಯೋಚನೆ ಮಾಡಿ ಅಲ್ವಾ? ಸೊ ಖಂಡಿತ ಈ ಒಂದು ವಿಡಿಯೋ ಅದೆಷ್ಟೋ ಜನರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು, ಗೊತ್ತಿಲ್ಲ. ನನಗೆ ಹೇಳಬೇಕು ಅಂತ ಖಂಡಿತ ಅನಿಸ್ತು, ಹಾಗಾಗಿ ಈ ವಿಡಿಯೋನ ನಾನು ಮಾಡಿರೋದು. ಜೊತೆಗೆ ಈ ವಿಡಿಯೋ ನಿಮಗೆ ಯಾರಿಗಾದರೂ ಶೇರ್ ಮಾಡಬೇಕು ಅಂತ ಅನಿಸಿದರೆ ಖಂಡಿತವಾಗ್ಲೂ ಶೇರ್ ಮಾಡಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಮರ್ಯಾದೆ, ಒಂದು ಪುಟ್ಟ ಲೈಕ್ ಇರಲಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ಸಂದೇಶದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನಾಳೆ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.